ಆ ಸಾರಿಗೆ ಸಂಸ್ಥೆ ನೌಕರರು ಅವರಿಗೆ ಸಂಬಳ ಕಳೆದ ಆರು ವರ್ಷಗಳಿಂದ ಅವರಿಗೆ ಸಂಬಳನ ರಿವೈಸ್ ಮಾಡಿರಲಿ ಯಾಕಂದ್ರೆ ಅವರು ಕರ್ನಾಟಕ ಸರ್ಕಾರದ ಒಂದು ಉದ್ಯಮ ಇವ್ರದ್ದು ಏನು ಗ್ಯಾರಂಟಿಗಳಿದೆ ಐದು ಗ್ಯಾರಂಟಿಗಳನ್ನು ಮೊದಲನೇ ಗ್ಯಾರಂಟಿಯಾಗಿ ಯಶಸ್ವಿಯಾಗಿ ತಂದು ಕೊಟ್ಟು ಸರ್ಕಾರಕ್ಕೆ ಗೌರವ ತಂದು ಅಂತ ಅವರು ನೌಕರು ಅವ್ರ ಬಗ್ಗೆ ಕೂಡ ಇವರು ಏನು ಇವತ್ತು ಗ್ಯಾರಂಟಿ ಬಗ್ಗೆ ಇಷ್ಟೊಂದು ಪ್ರಚಾರ ಮಾಡಿ ಪ್ರಚಾರ ಕಿಟ್ಟಿಸ್ತಿದ್ದಾರೆ ಅವ್ರಿಗೂ ಅವ್ರು ಕೊಡುವಂಥ ಸಂಬಳ ಕೊಟ್ಬಿಟ್ರೆ ಅದು ಒಂದು ಗ್ಯಾರಂಟಿ ಅಂತೇಳಿ ಆಶೇಯಸು ಇವರಿಗೆ ಸೇರುತ್ತಲ್ವಾ ಈಗ ಅವರು ಪಾಪ ಈಗ ಕೋವಿಡ್ ಸಮಯದಲ್ಲೂ ಕೂಡ ಅವ್ರದ್ದು ಸಂಬಳ ಹಿಂದೆ ಕೊಟ್ಟಂತ ಸಮಯದಲ್ಲೇ ಜೀವನ ಮಾಡಿದರು ಕಡೆಗೆ ಇನ್ನೊಂದು ಸಭಾಪತಿಗಳೇ ಸಾರಿಗೆ ಸಂಸ್ಥೆಯ ಏನು ಚಾಲಕರು ಇವತ್ತು ದಿವಸ ಕೆಲಸ ಮಾಡ್ತಿದ್ದಾರೆ ನಮ್ಮ ಸಾರಿಗೆ ಮಂತ್ರಿಗಳು ಗೊತ್ತು ಅರ್ಧಕ್ಕಿಂತ ಹೆಚ್ಚಿನ ವಾಹನಗಳು ಇವತ್ತು ಅದಕ್ಕೆ ಆಯುಷ್ ಮುಗಿದೋಗಿದೆ ಆಯುಷ್ ಮುಗಿದೋಗಿರೋಂಥ ಬಸ್ಗಳನ್ನ ಇವರು ಪ್ರಾಣದ ಮೇಲೆ ಹಂಗನ್ನು ಸಹ ತೊರೆದು ರಾತ್ರಿ ಆಗಲು ಇವತ್ತು ದಿವಸ ಇವತ್ತು ಏನು ಈ ಕೋಟ್ಯಾಂತರ ಜನ ಒಂದು ದಿನ ಒಂದು ಕೋಟಿ ಜನ ಇವರು ಶಿಫ್ಟ್ ಮಾಡ್ತಿದ್ದೀವಿ ಅಂತ ಹೇಳ್ತಿದ್ದಾರೆ ಅಂತ ಸಮಯದಲ್ಲೂ ಸಹ ನಮ್ಮ ಹೊಸ ಬಸ್ ಕೊಡಿ ಬಸ್ ಕಂಡೀಷನ್ ಸರಿ ಇಲ್ಲ ಇದು ಎಫ್ ಸಿ ಮಾಡಿಲ್ಲ ಟೈರ್ ಇಲ್ಲ ಟ್ಯೂಬ್ ಇಲ್ಲ ಬಸ್ಸಲ್ಲಿ ಸುರಿಯೋಂಥ ಬಸ್ಗಳು ಸಹ ಇದ್ದಾವೆ ಇಷ್ಟೆಲ್ಲ ಕಷ್ಟಪಟ್ಟು ಅವರು ನಮ್ಮ ರಾಜ್ಯ ಸರ್ಕಾರದ ಒಂದು ಅವ ಅವಿಭಾಜ್ಯ ಅಂಗ ಇವತ್ತು ಒಂದು ಲಕ್ಷಕ್ಕೂ ಹೆಚ್ಚಿಗೆ ಬಿಗಿದಾಗಿ ಇವತ್ತು ದಿವಸ ಸಾರಿಗೆ ಸಂಸ್ಥೆಯಲ್ಲಿ ಕೆಲಸ ಮಾಡ್ತಿದ್ದಾರೆ ಸಭಾಪತಿಗಳೇ ಏನು ಇವತ್ತಿನ ದಿವಸ ಅತಿ ಹೆಚ್ಚು ನೌಕರರು ಇದು ಸ್ಟಾಫ್ ಅಂತ ಅಂತೇನು ಎಜುಕೇಷನ್ ಅಂತ ಏನು ಹೇಳ್ತೀರಿ ಆ ಹೆಲ್ತ್ ಅಂತ ಹೇಳ್ತೀರಿ ನಂಗೆ ನನ್ನ ಪ್ರಕಾರ ಅತಿ ಹೆಚ್ಚು ನೌಕರರು ಹೊಂದಿರೋಂಥ ಒಂದು ಸಂಸ್ಥೆ ಅಂದರೆ ಅದು ಸಾರಿಗೆ ಸಂಸ್ಥೆ ಅವ್ರಿಗೆ ಯಾಕೆ ನೀವು ಕಾಲ ಕಾಲಕ್ಕೆ ಅವ್ರಿಗೆ ಸಂಬಳ ರಿವೈಸ್ ಮಾಡೋದಿರ್ಬೋದು ಆ ಅವ್ರಿಗೆ ಏನು ಬೆನಿಫಿಟ್ಸ್ ಕೊಡಬೇಕು ಅದೆಲ್ಲ ಕೊಟ್ಬಿಟ್ರೆ ಈ ಯಸ್ಮಾ ಅನ್ನೋ ವಿಚಾರ ಎಲ್ಲಿ ಬರ್ತದೆ ಈಗ ಬರೀ ಸಾರಿಗೆ ಸಂಸ್ಥೆ ಕೆಲಸ ಮಾಡೋರು ಮಾತ್ರ ಅತ್ಯವಶ್ಯಕ ಅಲ್ಲ ಇವತ್ತು ದಿವಸ ನಮ್ಮ ಡಾಕ್ಟರ್ಸು ಇಂದಿನ ಸರ್ಕಾರ ನಮ್ಮ ರಮೇಶ್ ಕುಮಾರ್ ಆರೋಗ್ಯ ಮಂತ್ರಿಗಳಾಗಿದ್ದಾಗ ಏಕಾಏಕಿ ಅವ್ರನ್ನ ಸ್ಟ್ರೈಕ್ ಮಾಡಿ ಆ ಏನು ಜೀವನ ಜೀವನ ಕಳ್ಕೊಳ್ಳೋಂತ ಆರೋಗ್ಯದ ಬಗ್ಗೆ ಕೂಡ ಆ ಪೇಶೆಂಟ್ ಬಗ್ಗೆ ಕೂಡ ಯೋಚನೆ ಮಾಡಿದೆ ಅವ್ರು ಸ್ಟ್ರೈಕ್ ಮಾಡಿದ್ರು ಅವತ್ತು ದಿವಸ ನೀವು ಯಸ್ಮಾ ಪ್ರಯೋಗ ಮಾಡಲಿಲ್ಲ ಅದೇ ರೀತಿ ಇವತ್ತು ಆಟೋ ಇರ್ಬೋದು ಟ್ಯಾಕ್ಸಿ ಇರ್ಬೋದು ಖಾಸಗಿ ಬಸ್ ಇರ್ಬೋದು ಹೋಟೆಲ್ಸ್ ಇರ್ಬೋದು ಎಲ್ಲ ಎಸ್ ಮಾಡಿಯಿಂದ ಬರುವಂಥದ್ದು ಸಾರಿಗೆ ಸಂಸ್ಥೆಯವರಿಗೆ ಯಾಕೆ ನೀವು ಸ್ಪೆಷಲ್ ಆಗಿ ಈ ಥರ ಒಂದು ದಂಡ ಏರೋಂಥ ಅಂತ ನಮ್ಮ ರವಿ ಅವರು ಹೇಳಿದರು ಅವರಿಗೆ ಒಂದು ವಾರ್ನ್ ಮಾಡುವಂಥ ವಿಚಾರ ಆಗಿರ್ಬೋದು ಅದೊಂದು ಬ್ರಹ್ಮಾಸ್ತ್ರ ಆಗಬಾರ್ದು ಅಂತ ಏನು ಪಾಪ ಮಾಡಿದ್ದಾರೆ ಅವರು ಅವ್ರು ಕೇಳ್ತಾರೆ ನಮ್ಮನ್ನು ರಾಜ್ಯ ಸರ್ಕಾರದ ಅಂತ ಪಪ್ಪ ಪರಿಗಣನೆ ಮಾಡಿ ಅಂತ ಅದಕ್ಕೆ ಸರ್ಕಾರ ರೆಡಿ ರೆಡಿದ್ಯಾಕ ನಾನು ಸಹ ಅರ್ಥ ಮಾಡ್ಕೊಬಂದೆ ಅದೊಂದು ಬೋರ್ಡ್ ಆ ಸಾರಿಗೆ ಸಂಸ್ಥೆ ಒಂದು ಸಂಸ್ಥೆ ಆಗಿರೋದ್ರಿಂದ ರಾಜ್ಯ ಸರ್ಕಾರಿ ನೌಕರರ ಜೊತೆ ಅವರು ಸಹ ತೊಂದರೆ ಮಾಡೋದಕ್ಕೆ ಆಗೋದಿಲ್ಲ ಅದನ್ನ ಒಪ್ಕೊಳ್ತೀನಿ ಆದರೂ ಸಹ ನಿಮ್ಮ ನಿಮ್ಮ ರಾಜ್ಯ ಸರ್ಕಾರದಡಿಯಲ್ಲಿ ಅವರು ಕೆಲಸ ಮಾಡೋದ್ರಿಂದ ಸಭಾಪತಿಗಳೇ ಯಾವ್ದಾದ್ರು ಈ ನಮ್ಮ ಸರ್ಕಾರಿ ಸಂಸ್ಥೆ ಇರ್ಬೋದು ಇಲಾಖೆ ಇರ್ಬೋದು ಅತಿ ಹೆಚ್ಚನ್ನ ಆಸ್ತಿ ಹೊಂದಿರುವಂತಹ ಸಂಸ್ಥೆ ಅಂದರೆ ಅದು ರಾಜ್ಯ ಸಾರಿಗೆ ಸಂಸ್ಥೆ ಆ ಶ್ರೇಯಸ್ ಎಲ್ಲ ಅಲ್ಲಿ ನನ್ನ ನೌಕರರಿಗೆ ಹೋಗಬೇಕು ಅಲ್ವೇ ಅವ್ರ ತಾನೆ ಎಲ್ಲ ದುಡ್ಡು ಸಂಪಾದನೆ ಮಾಡಿ ಆಸ್ತಿ ಮಾಡಿರೋದು ನೀವು ಸಾಲ ಮಾಡಲಿ ನೀವು ಏನು ಸ್ಕೀಮ್ ಮಾಡಲಿ ಎಲ್ಲ ಅವರು ಮಾಡಲಿಕ್ಕೆ ರೆಡಿ ಇದ್ದಾಗ ಈಗ ಸುಮಾರು ವರ್ಷಗಟ್ಟಲೆ ಅವ್ರ ಹತ್ರ ಕಾಂಟ್ರಾಕ್ಟ್ ಬೇಸಿಸ್ ಮೇಲೆ ಬದ್ಲಿ ಸ್ಟಾಫ್ ಅಂತೇಳಿ ಕಾಂಟ್ರಾಕ್ಟ್ ಬೇಸಿಸ್ ಮೇಲೆ ಅಂತೇಳಿ ಅವ್ರ ಹತ್ರ ಪೂರ್ತಿ ಕೆಲಸ ತಗೊಂಡು ಇವ್ರು ಕೊಟ್ಟಷ್ಟು ಹಣನ ಅವರು ತಗೊಳ್ತಾರೆ ಇವತ್ತು ಯಾವುದೇ ಸಂಸ್ಥೆಯಲ್ಲಿ ನಾನು ಭಾಳ ಹೆಮ್ಮೆಯಿಂದ ಹೇಳ್ತೀನಿ ನಾನು ಸಾರಿಗೆ ಸಂಸ್ಥೆಯಲ್ಲಿ ಹನ್ನೊಂದು ವರ್ಷಗಳ ಕಾಲ ಅಧಿಕಾರಿಯಾಗಿ ಕೆಲಸ ಮಾಡಿದ್ದೀನಿ ಒಂದು ಬೋಲ್ಟ್ ನೆಟ್ಗೂ ಸಹ ಒಂದು ಬೋಲ್ಟ್ ನೆಟ್ಗೂ ಸಹ ಲೆಕ್ಕ ಇಟ್ಟು ನಿಷ್ಠೆಯಿಂದ ಯಾವುದೇ ಅಲ್ಲಿ ಒಂದು ಭ್ರಷ್ಟಾಚಾರಕ್ಕೆ ಅವಕಾಶ ಇಲ್ಲದಂತ ಸಂಸ್ಥೆ ಅವರ ಒಂದು ಹಣದಲ್ಲೇ ಅವರು ದುಡಿದು ಅವರು ತಿಂದು ಇಷ್ಟು ಆಸ್ತಿನೂ ಸಹ ಮಾಡಿದಂತ ಸಂಸ್ಥೆಯ ನೌಕರರಿಗೆ ನೀವು ಈ ರೀತಿ ಎಸ್ಮಾ ಅಂತ ಕಾಯ್ದೆಗಳು ತಂದು ಅವ್ರಿಗೆ ಎದುರಿಸೋದು ಬೆದರ್ಸೋದು ಸರಿನಾ ಅಲ್ಲ ಆಗ್ಲಿ ನಾವು ಹೇಳ್ತಾರ ಇವತ್ತು ಕೊಟ್ಬಿಡಿ ಅವ್ರು ಇಷ್ಟು ದಿವಸದಿಂದ ಏನು ಸ್ಯಾಲ್ರಿ ಅರಿಹರಿಸಿದೆ ಅದನ್ನು ಕೊಟ್ಬಿಡಿ ಈಗ ಸರ್ಕಾರಿ ನೌಕರರಿಗೆ ನೀವು ಕೊಡಿದ್ವಾ ಆರನೇ ವೇತನ ಆಯೋಗ ಜಾರಿ ಮಾಡಿ ಕೊಟ್ಟು ಏಳನೇ ವೇತನ ಆಯೋಗ ಜಾರಿ ಮಾಡಿ ಅವ್ರಿಗೆ ಕೊಡಿದ್ವಾ ಇವ್ರಿಗೆ ಯಾಕೆ ಕೊಡ್ತಿಲ್ಲ ನೀವು ನೀವು ಗ್ಯಾರಂಟಿಗಳಿಗೆ ಕೊಡೋಂಥ ಮಹತ್ವನ ಈ ಸರ್ಕಾರಿ ನೌಕರು ಕೊಡುವಂತ ಸ ಇದು ಸಾರಿಗೆ ಸಂಸ್ಥೆ ನೌಕರಿಗೆ ಅವ್ರು ಕೊಡೋಂಥ ಸವಲತ್ತಿಗೆ ಇಂತೂ ಹೆಚ್ಚಿನ ಮಹತ್ವ ನೀವು ಗ್ಯಾರಂಟಿಗೆ ಏನು ಕೊಡ್ತೀರಿ ಅವ್ರದ್ದು ಒಂದು ಲಕ್ಷ ನೌಕರ್ರಂದರೆ ಕನಿಷ್ಠ ಪಕ್ಷ ಏಳೆಂಟು ಲಕ್ಷ ಮತ್ತಾರಿದ್ದಾರೆ ಅವರು ಅವ್ರಿಗೂ ಆ ಸವಲತ್ತು ಕೊಡಬೇಕು ನೀವು ಯಶ್ಮಾ ಅಂತ ಏನು ಕಾಯ ತಂದಿದ್ದೀರಿ ಅದಕ್ಕೆ ನನ್ನೇನು ಅಭ್ಯಂತರ ಇಲ್ಲ ಅದು ಕೆ ಎಸ್ ಆರ್ ಸಿ ನೌಕರರಿಗೆ ನೀವು ಸಾರಿಗೆ ಸಚಿವರಾಗಿ ಅವ್ರ ಮೇಲೆ ಪ್ರಹಾರ ಮಾಡಲಿಕ್ಕೆ ಅಂತ ತಂದಿರೋದು ಇದು ಸರಿಯಲ್ಲ ಇದನ್ನು ನೀವು ತನ್ನಿ ಅವ್ರಿಗೆ ಕಾಲ ಕಾಲಕ್ಕೆ ಅವ್ರಿಗೆ ಏನು ಕೊಡಬೇಕು ಅದನ್ನು ಕೊಟ್ಟು ನಿಮ್ಮ ಅವಧಿಯಲ್ಲಿ ಯಾಕಂದರೆ ನೀವು ಅತಿ ಹೆಚ್ಚು ಸಾರಿಗೆ ಸಂಸ್ಥೆಯ ಸಚಿವರಾಗಿ ನನ್ನ ಪ್ರಕಾರ ಹೆಚ್ಚು ವರ್ಷಗಳ ಕಾಲ ಸೇವೆ ಸಲ್ಲಿಸಿದಂಥ ಸಾರಿಗೆ ಮಂತ್ರಿ ಅಂತ ನೀವು ಅಂತ ನಾನು ಭಾಳ ಹೆಮ್ಮೆಯಿಂದ ಹೇಳ್ಬೋದು ಯಾಕಂದರೆ ಸಾರಿಗೆ ಸಂಸ್ಥೆ ನೀವು ಸಚಿವರಾಗೋದಕ್ಕೂ ಮೊದಲು ಯಾವ ಸ್ಥಿತಿ ಇತ್ತು ನೀವು ಯಾವ ಸ್ಥಿತಿಗೆ ನೀವು ತೊಗೊಂಬಂದಿದ್ದೀರಾ ಹೊಸ ಬಸ್ಗಳಾಕಿರ್ಬೋದು ಆ ಸಾರಿಗೆ ಸಂಸ್ಥೆಗೆ ಒಂದು ವೇತನಾನ ಕಾಲ ಕಾಲಕ್ಕೆ ಕೊಡುವಂಥದ್ದು ಇರ್ಬೋದು ಒಳ್ಳೆ ಕೆಲಸ ಮಾಡ್ತಿದ್ದೀರಿ ನಿಮ್ಮ ಒಳ್ಳೆ ಕೆಲಸಕ್ಕೆ ಯಾವತ್ತು ನಮ್ಮ ಸಹಕಾರ ಇರ್ತದೆ ಸಾರಿಗೆ ಸಂಸ್ಥೆ ನೌಕರರಿಗೆ ಸಮಸ್ಯೆಗಳನ್ನ ಭಾಳ ಇದು ಮುಕ್ತವಾಗಿ ಚರ್ಚೆ ಮಾಡಿ ಅವ್ರು ಕೊಡೋಂಥ ಸೌಲತ್ನ ಕೊಡಿ ಅಂತೇಳಿ ನಿಮ್ಮ ಮುಖಾಂತರ ಸಚಿವರು ಮನವಿ ಮಾಡ್ತೀರಿ